ಹತ್ತು ವರ್ಷ ಅನುಭವ ಹೊಂದಿರುವ ಜ್ಯೋತಿ ನಾಯ್ಕ್ ಅವರ ಮಾಲೀಕತ್ವದಲ್ಲಿ ಚಿಕ್ಕೋಡಿಯಲ್ಲಿ ಬಂಪರ್ ಆಫರ್ಗಳೊಂದಿಗೆ ಜ್ಯೋತಿ ಬ್ಯೂಟಿ ಸ್ಟುಡಿಯೋ ಹಾಗೂ ಅಕಾಡೆಮಿ ಪ್ರಾರಂಭ ಮತ್ತು ಮೊದಲನೇ ಹತ್ತು ಅಡ್ಮಿಷನ್ಗೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಎಲ್ಲಿ ಲಭ್ಯವಿದೆ ಹೌದು ಚಿಕ್ಕೋಡಿ ಪಟ್ಟಣದ ಕೆಸಿ ರೋಡ್ನಲ್ಲಿರುವ ಕೇಂದ್ರ ಬ್ಯಾಂಕ್ ಮಹಡಿಯಲ್ಲಿ ಪ್ರಾರಂಭವಾಗಿರುವ ಜ್ಯೋತಿ ಬ್ಯೂಟಿ ಸ್ಟುಡಿಯೋ ಹಾಗೂ ಅಕಾಡೆಮಿಯನ್ನು ಮಾಲೀಕರಾದ ಜ್ಯೋತಿ ನಾಯ್ಕ್ ಅವರು ಹಾಗೂ ಗಣ್ಯರಿಂದ ಉದ್ಘಾಟಿಸಲಾಯಿತು ಇಲ್ಲಿ ಬಾಡಿ ಫಿಟ್ನೆಸ್ ಜೊತೆಗೆ ಅಕಾಡೆಮಿ ಕ್ಲಾಸಸ್ ಕೂಡ ಲಭ್ಯ ಇವೆ ವಿಶೇಷವಾಗಿ ಎಲ್ಲಾ ರೀತಿಯ ಆಫ್ ಬೇಸಿಕ್ ಹಾಗೂ ಅಡ್ವಾನ್ಸ್ ಹೇರ್ ಕಟ್ ಎಲ್ಲ ಚರ್ಮದ ಸಮಸ್ಯೆಗಳಿಗೆ ಚಿಕಿತ್ಸೆ ಮತ್ತು ಹೇರ್ ರಿಗ್ರೋತ್ ಟ್ರೀಟ್ಮೆಂಟ್ ಪಿಂಪಲ್ ಟ್ರೀಟ್ಮೆಂಟ್ ಬೀಲಿಂಗ್ ಟ್ರೀಟ್ಮೆಂಟ್ ಕಾರ್ಬನ್ ಫೇಷಿಯಲ್ ಪರ್ಮನೆಂಟ್ ಟ್ಯಾಟೋ ರಿಮೂವಲ್ ಪರ್ಮನೆಂಟ್ ಹೇರ್ ರಿಡಕ್ಷನ್ ಪರ್ಮನೆಂಟ್ ಮೇಕಪ್ ಬಿಬಿ ಗ್ಲೋ ಟ್ರೀಟ್ಮೆಂಟ್ ಗ್ಲೂಟಾಥಿಯನ್ ಬಾಡಿ ವೈಟ್ನಿಂಗ್ ಐವಿ ಡ್ರಿಪ್ ಬಾಡಿ ಫ್ಯಾಟ್ ಕಂಟ್ರೋಲ್ ಜುಂಬಾ ತರಗತಿಗಳು ಮತ್ತು ಎಂಎನ್ಆರ್ಎಫ್ ಮಷಿನ್ ಟ್ರೀಟ್ಮೆಂಟ್ ಹೈಡ್ರಾ ಫೇಷಿಯಲ್ ಬಾಡಿ ಪಾಲಿಶಿಂಗ್ ನ್ಯಾಚುರಲ್ ಹಮಾಂಬಾದ್ ನ್ಯಾಚುರಲ್ ಫ್ರೂಟ್ಸ್ ಹೇರ್ ಸ್ಪಾ ಮತ್ತು ಫೇಷಿಯಲ್ಗಳು ಪರ್ಮನೆಂಟ್ ನರ ಹುಳಿಗಳನ್ನು ತೆಗೆಯುವುದು ಸ್ಕಿನ್ ಅನಾಲೈಸ್ ಬಾಡಿ ಮಸಾಜ್ ಬ್ಲೀಚ್ ಫೇಶಿಯಲ್ ಪರ್ಮನೆಂಟ್ ಮಹಿಳಾ ಕೂದಲು ವಿಸ್ತರಣೆಗಳು ಕಾಶಿತ್ ಹಾಲಿ ನ್ಯಾಚುರಲ್ ಲೆಕ್ಸ್ಪಾ ಮೆನಿಕ್ಯೂರ್ ಪೆಡಿಕ್ಯೂರ್ ನೇಲ್ ಆರ್ಡ್ ಎಲ್ಲ ಆಪ್ ಪ್ರೊಫೆಷ್ನಲ್ ಹೀಗೆ ಅನೇಕ ರೀತಿಯ ಸರ್ವಿಸಸ್ ಜೊತೆಗೆ ಬ್ಯೂಟಿ ಟಿಪ್ಸ್ ಕ್ಲಾಸಸ್ಗಳು ಕೂಡ ತೆಗೆದುಕೊಳ್ಳಲಾಗುವುದು ಇವೆಲ್ಲ ವ್ಯವಸ್ಥೆಗೆ ಈಗ ಬೆಳಗಾವಿ ಅಥವಾ ಕೋಲ್ಹಾಪುರ್ ಹೋಗುವ ಅವಶ್ಯಕತೆ ಇಲ್ಲ ಈಗ ಚಿಕ್ಕೋಡಿಯಲ್ಲಿ ಜ್ಯೋತಿ ಬ್ಯೂಟಿ ಸ್ಟುಡಿಯೋ ಹಾಗೂ ಅಕಾಡೆಮಿಯಲ್ಲಿ ಈಗ ಪ್ರಾರಂಭವಾಗಿರುತ್ತದೆ ವಿಶೇಷವಾಗಿ ಬ್ಯೂಟಿ ಆಗಲು ಅಗತ್ಯವಿರುವ ಎಲ್ಲಾ ರೀತಿಯ ವ್ಯವಸ್ಥೆಯಲ್ಲಿ ಲಭ್ಯವಿರುತ್ತದೆ ಆದ್ದರಿಂದ ಒಮ್ಮೆ ಬಂದು ವೀಕ್ಷಿಸಿ ಇದರ ಲಾಭ ಪಡೆದುಕೊಳ್ಳೆ ಸ್ಥಳ ನಿಯರ್ ಕೆಸಿ ರಸ್ತೆ ಕೆನರಾ ಬ್ಯಾಂಕ್ ಮೇಲ್ನೆ ಮಹಡಿಯಲ್ಲಿ ಈ ಜ್ಯೋತಿ ಬ್ಯೂಟಿ ಸ್ಟುಡಿಯೋ ಮತ್ತು ಅಕಾಡೆಮಿ ಪ್ರಾರಂಭವಾಗಿರುತ್ತದೆ ಹೆಚ್ಚಿನ ಮಾಹಿತಿಗಾಗಿ ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಐದು ಸೊನ್ನೆ ಆರು ಒಂದಕ್ಕೆ ಸಂಪರ್ಕಿಸಿ ನಂತರ ಜ್ಯೋತಿ ಬ್ಯೂಟಿ ಸ್ಟುಡಿಯೋ ಮತ್ತು ಅಕಾಡೆಮಿ ಮಾಲೀಕರಾದ ಜ್ಯೋತಿ ನಾಯ್ಕ್ ಅವರು ಮಾತನಾಡಿ ಸಂಪೂರ್ಣ ಗ್ರಾಹಕರಿಗೆ ಅನುಕೂಲತೆ ಪ್ರಾಡಕ್ಟ್ಗಳ ಕುರಿತು ಮಾಹಿತಿ ನೀಡಿದರು ಹಾಗೂ ಶಿಲ್ಪಾ ಯಾದವ್ ಅವರು ಬ್ಯೂಟಿ ಸ್ಟುಡಿಯೋ ಹಾಗೂ ಅಕಾಡೆಮಿಯ ಕುರಿತು ಈ ವೇಳೆ ಮಧ್ಯಸ್ಥಿಕೆ ವಹಿಸಿ ಮಾಹಿತಿ ನೀಡಿದರು माझं नाव सागर नाईक इथे चुकडीमध्ये फर्स्ट टाईम आप हायटेक पार्लर चालू झालेला आहे त्याच्यामध्ये फक्त आपल्याला लेडीज सर्विस फक्त आपलो आहेत आणि याच्यामध्ये आपल्याला स्किन ट्रीटमेंट्स झुंबा परत बात ह्या सगळ्या सर्विस भेटल्या जातील बेसिक ॲडव्हान्स हेअर ट्रीटमेंटसुद्धा भेटल्या जातील आणि भरपूर प्रमाणात मध्ये हायटेक आम्ही पार्लर केलेलं आहे की इथं कुणाचंच नाही आहे म्हणजे कोल्हापूर बेळगाव ह्या सिटीमध्ये असे पार्लर आहेत पण इथे फर्स्ट टाईम लेडीजसाठी म्हणजे आपल्याला लेडीजसाठी जे काय उपलब्ध गरजा असतील त्या इथंच आपल्याला हे केलं जातील सगळ्या म्हणजे पिलिंग परत आपले बॉडिओल फेशियल्स याला म्हणजे प्रोफेशनल सर्विस सगळ्या भेटल्या जातील तुम्हाला इथे हां आमच्याकडे लेझर ट्रीटमेंट हायड्रा फेशियल पिलिंग ट्रीटमेंट बॉडी फेशियल आणि स्किनवरचे कुठले पण स्किन प्रॉ प्रॉब्लेम्स असतील ते सुद्धा रिमूव्ह केले जातील इथे आणि हंड्रेड पर्सेंट रिझल्ट आहे आमच्याकडे पिंपल ट्रीटमेंट वगैरे सगळ्या दिल्या जातील स्टार्स ट्रीटमेंट आणि इतर आम हमामबादसुद्धा आमच्याकडे आहे हमामबाद बॉडी स्टीम सगळ्या म्हणजे सुविधा उपलब्ध आहेत हां नाही नाही इथं कुठंच म्हणजे इथं बेळगाव किंवा कोल्हापूर या ठिकाणी या सर्विस मिळाल्या जातील पण आता फर्स्ट टाईम चिपोडीमध्ये आम्ही हे सगळ्या सुविधा आम्ही अप्रूव्ह केलेल्या आहेत मा म्हणजे माझं पर्सनल पार्लर आधी होतं ब्ल्यूडेल्ट कुरियर आहे ना टी एम सी त्या ठिकाणी माझं आधी पार्लर होतं मग त्याच्यानंतर आम्ही इकडे शिफ्ट केलं आणि असं वाटलं की तिथे इम्प्रूव्ह भरपूर झाले मग त्याच्यामुळं काय वाटलं की इथे पण त्याचबरोबर या ठिकाणी आपल्याला गृहिणी किंवा कॉलेज मुली ज्या काही आपल्या म्हणजे सेल्फ डिपेंडेंट होणार आहेत त्यांच्यासाठी आम्ही ट्रेनिंग सेंटरसुद्धा चालू केलेलं आहे आणि त्याच्यामध्ये पहिला ज्या सीट दहा असतील त्यांच्यासाठी फिफ्टी पर्सेंट ऑफ डिस्काउंट दिला जाणार आहे तर याचा लाभ घ्या इलेक्ट्रमस्कार ना मी आहे दीपा यादव ನಮ್ಮ ಚಿಕ್ಕೋಡಿ ಒಳಗಡೆಯಲ್ಲಿ ಕೆ ಸಿ ರೋಡ್ ಕೆನರಾ ಬ್ಯಾಂಕ್ ಸೆಕೆಂಡ್ ಫ್ಲೋರ್ ಬ್ಯೂಟಿ ಪಾರ್ಲರ್ ಅಕಾಡೆಮಿ ಸ್ಟಾರ್ಟ್ ಆಗಿದೆ ಬಟ್ ಏನೇನಿದೆ ಅಂತ ನೋಡೋಲ್ಲ ವಿತ್ ಲೈಸರ್ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ ಸೊ ವಿಸಿಟ್ ಮಾಡಿ ಹೇರ್ ಕಟ್ ಅಡ್ವಾನ್ಸ್ ಹೇರ್ ಕಟ್ ಲೇಯರ್ ಕಟ್ ವಿತ್ ಸ್ಟೆಪ್ ಕಟ್ ಅವೈಲೇಬಲ್ ಇದೆ ಕೂಡ ಸ್ಟೈಟ್ನಿಂಗ್ ಹೈಲೈಟ್ ಕೂಡ ಇದೆ ನಮ್ಮಲ್ಲಿ ಮಾಡಿ ಬೇಗ ಬೇಗ ಆಫರ್ ಬೆಸ್ಟ್ ಆಫರ್ ಇದೆ ಬನ್ನಿ ಪೆಡಿಕೂರ್ ಕೂಡ ಅವೈಲೇಬಲ್ ಇದೆ ಲೇ ನಟ್ ಕೂಡ ಅವೈಲೇಬಲ್ ಇದೆ ಆಫರ್ ಇದೆ ಸೊ ವಿಸಿಟ್ ಮಾಡಿ ಬೇಗ ಚಿಕ್ಕೋಡಿಯಲ್ಲಿ ನಮ್ಮ ಬೆಸ್ಟ್ ಆಫರ್ ಇದೆ ಬಾಡಿ ಮಸಾಜ್ ಕೂಡ ಅವೈಲೇಬಲ್ ಇದೆ ಕ್ಲಾಸಸ್ ಕೂಡ ಅವೈಲೇಬಲ್ ಇದೆ ಸ್ಟಾರ್ಟಿಂಗ್ನ ಟೆನ್ ಅಡ್ಮಿಷನ್ ಇದೆ ಫಿಫ್ಟಿ ಪರ್ಸೆಂಟ್ ಆಫರ್ ನಮ್ಮ ಜೊತೆ ಕಡೆ ಒಂದು ಹೇಳ್ತಾರೆ ನಮ್ಮ ಕಡೆ ಎಲ್ಲ ಪ್ರೊಫೆಷನಲ್ ಸರ್ವಿಸ್ ಸಿಗ್ತಾವ್ರಿ ಹಮಾಮ್ ಬಾತ್ ಲೆಸರ್ ಟ್ರೀಟ್ಮೆಂಟ್ ಫಿಲಿಂಗ್ ಟ್ರೀಟ್ಮೆಂಟ್ ಫೇಶಿಯಲ್ ಕಲರ್ ಕಾಸ್ಮೆಟಿಕ್ಸ್ ಎಲ್ಲ ಮೆನ್ಷನ್ ಮಾಡಿ ಕೊಡ್ತೀವಿ ರೀ ಮತ್ತೆ ಇದೇ ಅಕಾಡೆಮಿ ಸ್ಟಾರ್ಟ್ ಆಗಿದೆ